ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ.
ನರಸತ್ತ ನಾಮರ್ದಿಗಳಿಗೆಲ್ಲ ಈ ಪೇಟ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ. ನಿನಗ್ ಪೇಟ ಬೇಕು ಅಂದ್ರೆ ಆ ನಿನ್ ಸಿಪಾಯಿನ್ ಕಳ್ಸು.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ?
ಬೆಂಗಳೂರಿನ ಬಾಣಸವಾಡಿ ಹತ್ರ ಇರುವಂಥ ವೇಣುವರ ಮನೆ. ಏಜ್ ಕೇಳ್ಬೋದಾ?
ಕೇಳ್ಬೋದು ಸರ್. I am ನಾವು 57, 58. ಈಗಲೂ ಬೆಳಿಗ್ಗೆ 3 ಗಂಟೆಯಿಂದ 6 ಗಂಟೆ exercise, heavy, ready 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 ready.
ಇಲ್ಲ, ನಾವಿಲ್ಲ.
ಈಗಲೂ ಅದೇ ಇದು. ಎಸ್, ಆಯಿತು ಸರ್.
ಎಷ್ಟು ಸಿನಿಮಾ ಆಯಿತು?
200 ಮೇಲೆ ಆಗಿದೆ. ಅಬೌಟ್ 289ರಲ್ಲಿ ಬಂದಿದ್ದು ಇಂಡಸ್ಟ್ರಿಗೆ ನಾನು. ರೈಟ್ ಲೆಗ್ ಇಕ್ಕೊಂಡು ದೇವ್ರ ಮನೆ ನಮ್ಮ ಮನೆ. ನಾವು 50 ವರ್ಷದಿಂದ ಇದೇ ಮನೆಗಿದ್ದೀವಿ. ಸ್ವಂತ ಮನೆ ನಮ್ಮದು. ನಮ್ಮ ಮಿಸ್ಸಸ್ಸು ಮದುವೆಯಾಗಿ 34 ವರ್ಷ ಆಯಿತು. 23 ಇಯರ್ಸ್ಗೆ ಆಗೋಯ್ತು ಮದುವೆ. ಈ ನನ್ನ ಮಗನ ಕೈಗೆ ಸಿಕ್ಕಲ್ಲ ಇವನು. ಸಿಲ್ಕ್ ಸ್ಮಿತ್ ಅದೆಲ್ಲ ಸ್ವಲ್ಪ ಎಪಿಸೋಡ್ಗಳಿತ್ತು.
ಪೆನ್ ಕೊಡ್ತಾ ಇರಲಿಲ್ಲ.
ಅಲ್ಲ ಕೊಡ್ತಾರೆ, ಭಯ ಬೀಳೋರು, ಏನು ಹಿಂಗವನೇ ಗಂಡು.
ಯಾರಿಗೆ ಬೇಕು ಈ ಲೋಕ? ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ ಸರ್? ವೇಣು ಸರ್, ವೇಣು ಸರ್ ಹೇಗಿದ್ದೀರಿ? ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ಸ್ವಾಗತ ಕಲಾ ಮಾಧ್ಯಮಕ್ಕೆ. ಸ್ನೇಹಿತರೆ, ಎಂಥ ಒಂದು ವಿಶೇಷವಾದಂಥ ಒಂದು ಸಂದರ್ಶನ ಅಂತಂದರೆ ಸ್ನೇಹಿತರೆ ನೋಡಿ, ನೀವು ಮೇಲೆ ನೋಡ್ತಾ ಇದ್ದೀರಿ ನೋಡಿ ಇಲ್ಲಿ ವೇಣು ಸರ್. ಒಂದ್ಸಲ ಎಲ್ರಿಗೂ ಸರ್ ಕಲಾ ಮಾಧ್ಯಮದ ವೀಕ್ಷಕರ ಪರವಾಗಿ ನಮಸ್ಕಾರ ನಿಮಗೆ. ನೋಡಿ ಅವರು ಸ್ನೇಹಿತರೆ, ನೀವು ನೋಡಿರ್ತೀರಿ ವೇಣು ಅವರು ನಟ ಹಾಗೂ ಸಾಹಸ ಕಲಾವಿದ ವೇಣು ಅವರು. ಸಿಪಾಯಿ ಸಿನಿಮಾ ನೀವು ನೋಡಿದರೆ ಸ್ನೇಹಿತರೆ, ಎಂಥ ಒಂದು ರೋಚಕವಾದ ಒಂದು ಫೈಟ್ ಇದೆ ಅದರಲ್ಲಿ ಅಂತಂದರೆ, ಒಂದು ಬಸ್ ಫೈಟು. ಸೊ ಅವ್ರು ಬೇರೆ ಯಾರಲ್ಲ ನೋಡಿ, ಅವರೇ ನಮ್ಮ ವೇಣು ಸರು ಅಲ್ಲಿದೆ ನೋಡಿ, ಅಲ್ಲಿ ಕೈ ಮುಗಿತಿದ್ರೆ. ಸರ್ ನಾವು ನಿಮ್ಮ ಪರಮ ಪರಮ ಅಭಿಮಾನಿಗಳು. ಅಲ್ಲೋಡಿ, ನಿಮ್ಮ ಹೇರ್ ಸ್ಟೈಲೇ ಒಂದು ದೊಡ್ಡ ಅಡ್ವಾಂಟೇಜ್ ನಿಮಗೆ. ಬನ್ನಿ ಹೋಗೋಣ ವೇಣು ಸರ್ಗೆ. ವೇಣು ಸರ್ನ ಮಾತಾಡ್ಸೋಣ. ಸ್ವಾಗತ ನಿಮಗೆ ವಿಶೇಷವಾದಂಥ ಸರಣಿಗೆ. ವೇಣು ಸರ್ ಮನೆ ಕೂಡ ನಾವು ನೋಡೋಣಂತೆ. ಇದೇ ನೋಡಿ ಸ್ನೇಹಿತರೆ ನಮ್ಮ ವೇಣು ಅವರ ಮನೆ. ಇದು ಬೆಂಗಳೂರಿನ ಬಾಣಸವಾಡಿ ಹತ್ರ ಇರುವಂಥ ಒಂದು ಬಡಾವಣೆ ಸ್ನೇಹಿತರೆ ಇಲ್ಲಿರುವಂಥದ್ದು. ಇವರ ಸ್ನೇಹಿತರನ್ನು ಹೇಳ್ತಾ ಇದ್ದಾರೆ ವೇಣು ಅವರು, ಸರ್ ಹ್ಯಾಟ್ಸ್ ಆಫ್ ಸರ್, ನಿಮಗೆ ಎಂಥ ಫೈಟ್ ಮಾಡಿದ್ರೆ ಅದರಲ್ಲಿ ಅಂತಂದರೆ, ಆ ಡೈಲಾಗ್ ಡೆಲಿವರಿ, ಆ್ಯಕ್ಟಿಂಗು, ಆ ಕುಸ್ತಿಲೂ ಅಷ್ಟೇ, ಆ್ಯಂಡ್ ಇವನ್ ಬಸ್ಸಲ್ಲೂ ಅಷ್ಟೇ.
Thank you, thank you. ಹೌದು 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 ಹೌದು.
ಎರಡು ಮೈನ್ ಸೀನ್ ನಿಮ್ಮ ಮೇಲೆ ಅಲ್ಲಿ.
ಎಸ್ ಎಸ್.
ಅದು ರವಿ ಸರ್ ಸಿನಿಮಾದಲ್ಲಿ ಎಂಥ ಒಳ್ಳೆ ಸ್ಕೋರ್ ಮಾಡಿದ್ದೀರಿ ನೀವು.
ಅಯ್ಯೋ, ಅವರು ಎಲ್ಲ ಒಂದು ಅವ್ರು ರವಿ ಸರ್ ಮಾಡಿಸಿದ್ರು.
ಹಾಂ
ರವಿ ಸರ್ ಆ ರೀತಿ ಮಾಡಿಸಿದ್ರು ನಮ್ಮ ಕೈಯಲ್ಲಿ.
ಹಾಂ
ಅದು ಒಂದು ಕೆಲಸ ಇತ್ತು, ಬಟ್ ಯಾರು ನಮ್ಮನ್ನು ಪರದೆ ಮೇಲೆ ತೆರೆ ಮೇಲೆ ತಗೊಂಡು ಬಂದಿರಲಿಲ್ಲ.
ಹಾಂ ಹ್ಞೂ
ಬಟ್ ರವಿ ಸರ್ ನಮ್ಮ ಕೆಲಸನ ತೊಗೊಂಬಂದ್ರು ಆಚೆ.
ಹ್ಞೂ ನಿಜ, ಸೀರಿಯಸ್ಲಿ ಕ್ರಿಯೇಟರ್ ಅವರು, film maker.
ಸೊ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. Yes sir, yes sir, yes sir.
ಕ್ಷಮೆ ಇರಲಿ, ಏಜ್ ಕೇಳ್ಬೋದಾ?
ಹಾಂ, ಕೇಳ್ಬೋದು ಸರ್. I am ನಾವು 57, 58.
58 ವರ್ಷ.
ಹೌದು ಸರ್.
ಹೇಗೆ ಮೇಂಟೈನ್ ಮಾಡ್ತೀರಿ ಫಿಸಿ
ಇದು ಸರ್ ಎಕ್ಸಸೈಸ್, ರೆಗ್ಯುಲರ್ ಎಕ್ಸಸೈಸು. ಬೆಳಿಗ್ಗೆ ಈಗಲೂ ಬೆಳಿಗ್ಗೆ 3 ಗಂಟೆಯಿಂದ 6 ಗಂಟೆ exercise, food control, daily exercise, heavy exercise.
ಈಗಲೂ? ಹ್ಞೂ, ಶಿಸ್ತಿದ್ದೇ ಇದೆ.
ಆ ಮೆಡಿಟೇಷನ್, ಬೆಳಗ್ಗೆದ್ದು ಮೆಡಿಟೇಷನ್ನು, ಭಗವಂತನ ಧ್ಯಾನ, ಎಕ್ಸಸೈಸು, ಅದೇ ನಮ್ಮ ಶಕ್ತಿ, ಭಗವಂತನ ಶಕ್ತಿ, ಪ್ರೀತಿ ಮಾಡೋರ ಶಕ್ತಿ, ಎಲ್ಲರ ಆಶೀರ್ವಾದಗಳು, ತಾಯಿ ತಂದೆ ಆಶೀರ್ವಾದ.
ಹ್ಞೂ,
ನಮ್ಮನ್ನು ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗ್ತೀರೋ ನಾವು ಹಿಂಗಂತೀವಿ, ಅವ್ರ ಆಶೀರ್ವಾದಗಳು ನಮಗೆ.
ಅಬ್ಬಾ, ಹ್ಞೂ
ಎಲ್ಲೆಲ್ಲೂ ಸರ್ ಚೆನ್ನಾಗಿರಿ ಸರ್ ನೀವು ಅಂತಾರೆ.
ಓ
ಆ ಆಶೀರ್ವಾದಗಳು ನಮಗೆ ಶ್ರೀರಕ್ಷೆ, ಅದೇ ನಮ್ಗೆ ರಕ್ಷಣೆ ಆಶೀರ್ವಾದಗಳು.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ಅವತ್ತಿಂದ ಇವತ್ತವರೆಗೂ ಆ ಆಶೀರ್ವಾದದಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ.
ಬಂದಿರಿ 58 ವರ್ಷ, Still strong.
Yes, 58 heavy, ready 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 ready.
ಇಲ್ಲ, ನಾವಿಲ್ಲ.
ಈಗಲೂ ಅದೇ ಇದು, ಅದೇ ಕಿಚ್ಚು, ಅದೇ ಎಂಥೂಸಿಯಾಸಮ್, the same enthusiasm.
ಅದೇ ಉತ್ಸಾಹ, ಅದೇ ಪವರ್.
Yes yes ಆಯಿತು ಸರ್, 200 ಮೇಲೆ ಆಗಿದೆ.
ಎಷ್ಟು ಸಿನಿಮಾ ಆಯಿತು? ವಾವ್, ಎಷ್ಟು ವರ್ಷದಲ್ಲಿ?
ಅಬೌಟ್ 200, about 200. 89ರಲ್ಲಿ ಬಂದಿದ್ದು ಇಂಡಸ್ಟ್ರಿಗೆ ನಾನು, 89.
ಹಾಂ ಹಾಂ, ಓಕೆ ಓಕೆ, 30 ವರ್ಷ ಹತ್ತತ್ರ ಆಯಿತು.
ಹಾಂ, ಅಲ್ಲಿಂದ ಎಸ್ ಎಸ್ ಆಗೋಯ್ತು 35.
ವಾವ್, 35 ವರ್ಷದ ಅನುಭವ.
Yes, journey, life journey, cinema ಆ ಜನ್ರೇಷನ್ ನೋಡ್ಕೊಂಡು ಬರ್ತಾ ಇದ್ದೀನಿ ಇಂಡಸ್ಟ್ರಿನ.
okay. ಹ್ಞೂ ಹ್ಞೂ ಹ್ಞೂ
ದುನಿಯಾ ವಿಜಿವರೆಗೂ ಬಂದ್ರಿ. ದುನಿಯಾ ವಿಜಿಯ ಮಂಜಿನ ಹನಿ ಅಂತ ಬಂದೆ, 5 ವರ್ಷ ವರ್ಕ್ ಮಾಡಿದ್ರಿ ರವಿ ಸರ್ದು.
ಹ್ಞೂ ಅದು ರವಿ ಸರ್ ಇದ್ದರು ಮುಂದಿನ.
5 ವರ್ಷ, 2007ಇಂದ ಹಿಡಿದು 2011ವರೆಗೂ ವರ್ಕ್ ಮಾಡಿದ್ದೀರಿ ಮಂಜಿನ ಹನಿ ಅಂತ ಒಂದೇ ಸಿನಿಮಾ.
ಹಾಂ, ಹ್ಞೂ, ಒಂದು ಸಿನಿಮಾಗೆ. ಯಪ್ಪ, ಅದು ನೀವಿದ್ದೀರಿ
ಇದ್ದೀನಿ 2 ಪಿಕ್ಚರಲ್ಲೂ ವಿಲನ್ನು, ಒಂದು ಪ್ರಕಾಶ್ ರೈ ಒಂದು ವಿಲನ್, ನಾವೊಂದು ವಿಲನ್ನು, 5 ಜನ ವಿಲನ್ಗಳು ನಾವು.
ಮುಂಜಾನೆಗೆ.
ಅಲ್ಲ, ಮಂಜಿನ ಹನಿಗೆ 5 ಜನ ವಿಲನ್ಗಳು, ಎಲ್ಲ ದೊಡ್ಡ ದೊಡ್ಡ ವಿಲನ್ಗಳು, ನಾವು 5 ಜನ ಟೋಟಲ್ ವಿಲನ್ಗಳು.
ಹ್ಞೂ ಹ್ಞೂ
ಆ ಥರ 5 ವರ್ಷ ವರ್ಕ್ ಮಾಡಿದ್ದು 2007ಇಂದ ಹಿಡಿದು 2011ವರೆಗೂ ಶೂಟಿಂಗ್ ಮಾಡಿದ್ದೀರಿ.
ಯಪ್ಪ,
ಅದು ಏನಾಯಿತು ಆ ಪಿಕ್ಚರ್ಗೆ, ಅದೇನು ಅಲ್ಲಿಗೆ ಸ್ಟಾಪ್ ಆಯ್ತು ನನ್ನ ಪ್ರೊಫೆಷನ್. ಅದು ರಿಲೀಸ್ ಆಗಲಿಲ್ಲ ನಮಗೆ.
ಹ್ಞೂ,
ಏನೋ ಆಟೋಮೆಟಿಕ್ಕಾಗಿ ಅದಾಗದೆ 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 ಏನಾಯಿತು ನನಗಂತೂ ಗೊತ್ತಿಲ್ಲ. What happen I don't, ನನಗೇನು ಗೊತ್ತೇ ಇಲ್ಲ ಅದು ಏನಾಯಿತು ಅಂತ. ಅದಾಗದೆ ಹಂಗೆ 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 ಫೋನ್ ಕಾಲ್ಸ್ ಇಲ್ಲ, ಶೂಟಿಂಗ್ಸ್ ಇಲ್ಲ, ಏನೂ ಇಲ್ಲ. ಹಂಗೆ ಏನಾಯಿತು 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 ಪ್ರಶ್ನೆ. ಏನೋ ಟೈಮಾ ಇಲ್ಲ ಹಣೆ ಬರೋಣ, ಏನಾಯಿತು, ಇಲ್ಲ ಇಂಡಸ್ಟ್ರಿಯವ್ರು ಕರಿತಾ ಇಲ್ಲ, ನೋಡೋಣ. ನಮ್ಮಲ್ಲೇನಾದ್ರು ಇದ್ದರೆ ಅನ್ನೋದು ಋಣ ಇದ್ದರೆ ಕಂಟಿನ್ಯೂ ಆಗಲಿ, ಇಲ್ಲಾಂದರೆ learn to accept everything in life,
that's all.
finish. ಏನೇ ಬಂದರೂ ಸುಮ್ಮನೆ ಸ್ವೀಕರಿಸ್ಬೇಕು, ಇಷ್ಟೇ ನಮ್ಮದು.
ನೀವು ರಿಟೈರ್ಮೆಂಟ್ ಅಂತ ಏನು ಹೇಳಿಲ್ಲ.
ಏನು ನಾವು ರಿಟೈರ್ಮೆಂಟ್ ಅಂತ ಎಲ್ಲರೂ ಹೇಳಿಲ್ಲ sir. I'm ready to always work work work, night and day work ಮಾಡೋಕೆ ರೆಡಿ ಇದ್ದೀವಿ ನಾವು.
2010-11 ಅಂದರೆ ಈಗ ಸುಮಾರು 15 ವರ್ಷ ಆಯಿತು ನೀವು.
Yes, 14 years, 14 years, 11, 2011, 25, 14 years.
ನಂತರ 14 ವರ್ಷ ಅಂದರೆ ವನವಾಸ ಟೈಮು.
ಅದು one was at time. Yes yes, thank you sir, thank you.
ಬಹುಶಃ ಇನ್ಮೇಲೆ ಒಳ್ಳೆ ದಿನ ಬರುತ್ತೆ. ಬರ್ಬೋದಾ ನಿಮ್ಮ ಮನೆಗೆ? ಬನ್ನಿ, ಎಲ್ರಿಗೂ ಸ್ವಾಗತ Kalamadhyama ವೀಕ್ಷಕರಿಗೆ.
Please please welcome, please sir, please. Right leg ಇಕ್ಕೊಂಡು ದೇವ್ರ ಮನೆ ಏನೋ ಮನೆ. Yes sir, please come in, please sit down, please sit down sir.
ಬನ್ನಿ ಕಲಾವಿದರ ಮನೆಗೆ ಹೋಗೋಣ. wow, nice. ಎಷ್ಟು ವರ್ಷ ಆಯ್ತು ಬಂದು ಮನೆಗೆ?
ನಾವು ಹುಟ್ಟು ಬೆಳೆದಿದ್ದೆಲ್ಲ ನಾವು 50 ವರ್ಷದಿಂದ ಇದೇ ಮನೆಗಿದ್ದೀವಿ.
ಇದೇ ಮನೆ, ಸೇಮ್ ಹೌಸ್.
ಎಸ್, ಸ್ವಂತ ಹೌಸ್, ಸ್ವಂತ ಮನೆ ನಮ್ಮದು.
ಹಾಂ, ಇಡೀ ಬಿಲ್ಡಿಂಗು.
50, ಎಸ್, ಇಡೀ ಬಿಲ್ಡಿಂಗ್ ಸ್ವಂತ ಮನೆ. ನಮ್ಮ ತಾಯಿ ತಂದೆ 50 ಜನ ಇದ್ರಿ, ಜಾಯಿಂಟ್ ಫ್ಯಾಮ್ಲಿ ನಮ್ಮದು.
ಹಾಂ,
50 members joint family. ನಾವು 6 ಜನ ಮಕ್ಕಳು ನಮ್ಮ ತಾಯಿ ತಂದೆಗೆ, 6 ಜನ ಮಕ್ಳಿಗೆ 6 ಜನ ಅಳಿಯಂದ್ರುಗಳು, 12 ಜನ ಅವ್ರ ಮಕ್ಕಳುಗಳು, ಒಂದು 3 24 ಜನ ಅವ್ರ ಸಂಬಂಧಿಕರು, ಆ ಊರ ಸಂಬಂಧಿಕರು, ಈ ಊರ ಸಂಬಂಧಿಕರು ಎಲ್ಲ ಒಂದು 25 ಜನ, ಎಲ್ಲ ಟೋಟಲ್ 50 ಜನ ನಾವು ಒಟ್ಟಿಗೆ ಊಟ ಮಾಡ್ತಾಯಿದ್ರಿ.
12 ಜನ, ಇಬ್ಬಿಬ್ಬರು ಅಂದ್ಕೊಂಡ್ರೆ 24 ಜನ. ಹ್ಞೂ
ಒಟ್ಟಿಗೆ ಊಟ ಮಾಡೀರಿ, ಒಟ್ಟು ಕುತ್ಕೊಂಡಿರಿ, ಸಂತೋಷವಾಗಿರೀರಿ. Joint family, totally joint family. ಎಲ್ಲ ಮಲ್ಕೊಂಡ್ರೆ ಒಂದು 10-15 ಜನ ಲೈನಾಗಿ ಈ ಕಡೆ ಮಲಗೋರು, ಎಲ್ಲ ಹಿಂಗೆ ಮಲಗೋರು ಅಲ್ಲಿ ಕೆಳಗಡೆ ಆ ಕಡೆ. ಆಮೇಲೆ ಹೀಗೆ ನಮ್ಮ ಲೈಫ್ ಲೀಡ್ ಆಗಿದ್ದು. ಆಮೇಲೆ ಎಲ್ಲ ಸೆಪ್ರೇಟ್ ಸೆಪ್ರೇಟಾಗಿ ಎಲ್ಲಾರ್ದು ಮದುವೆಗಳಾಗೋಯ್ತು, ಎಲ್ಲ ಹಂಗೆ ಹಂಗೆ ಸೆಪ್ರೇಟ್ ಆಯಿತು. ಇದು ನನ್ನ ಭಾಗಕ್ಕೆ ನಮ್ಮ ತಂದೆ ಇಟ್ಕೊಟ್ರು, ಭಾಳ ಭಾಳ ಬದುಕಿದ ಮನೇನ ತಗೋಪ್ಪ ಅಂತ.
ಈ ಮನೆ
ನಮ್ಮ ತಾಯಿ ತಂದೆ ಭಿಕ್ಷೆ ಆವತ್ತಿಂದ ಇವತ್ತವರೆಗೂ ಅವ್ರ ಭಿಕ್ಷೆಯಲ್ಲೇ ನಮ್ಮ ಜೀವನ ನಡೀತಾ ಇದೆ. ಅವ್ರ ಆಶೀರ್ವಾದ, ಅವ್ರ ಭಿಕ್ಷೆಯಿಂದ ಹೀಗೆ ನಡ್ಕೊಂಡು ಬಂದಿದೆ. This is ಬಾಡಿಗೆ ಇದೆ, ಚಿಕ್ಕದಾಗಿ ಬಾಡಿಗೆ ಬರುತ್ತೆ.
ಕೆಳಗಡೆ ಬಾಡಿಗೆ ಇದಾವ
ಅದೇ ನಮ್ಮ ಊಟಕ್ಕೆ, ಬಟ್ಟೆಗೆ, ಲೈಫ್ ಲೀಡ್ಗೆ.
ನೋಡಿ. ತಂದೆ ತಾಯಿ ಆಶೀರ್ವಾದ ಎಷ್ಟು ಚೆನ್ನಾಗಿದೆ.
ಖಂಡಿತ ಸರ್, ಆಶೀರ್ವಾದ ಬೇಕೇ ಬೇಕು. ಇಲ್ಲಾಂದರೆ ಈ ಪ್ರಕೃತಿಯಲ್ಲಿ ನೀವು ಕೆಲವು ಒಂದು ಫೈಟ್ ಮಾಡೋಕ್ಕಾಗಲ್ಲ. ಆಗೋ ಗ್ರಾಚಾರಗಳು, ಗಂಡಾಂತರಗಳು, ತೊಂದರೆಗಳು, ನಮ್ಮ ಸುತ್ತಮುತ್ತಲು ಸರೌಂಡಿಂಗ್ ಜನಗಳು, ಅವ್ರು ಹಾಕೋ ಶಾಪ್ಗಳು, ಅವರು ಕೆಲವರು ಮುಂದೆ ಚೆನ್ನಾಗಿರ್ತಾರೆ, ಹಿಂದ್ಗಡೆಯಿಂದ ಚುಚ್ಚೋರಿರ್ತಾರೆ. ಇಂಥ ಜನಗಳ ಮಧ್ಯೆ ನಾವು ಸರ್ವೈವ್ ಆಗೋಕ್ಕಾಗೋದಿಲ್ಲ. ಆಶೀರ್ವಾದಗಳು ಬೇಕೇ ಬೇಕು ವ್ಯಕ್ತಿಗೆ. ವಿತೌಟ್ ಬ್ಲೆಸ್ಸಿಂಗ್ಸ್ ಇಲ್ಲಿ ಸರ್ವೈವ್ ಆಗೋಕ್ಕಾಗಲ್ಲ ಸರ್. ಬ್ಲೆಸ್ಸಿಂಗ್ಸ್ ಬೇಕೇ ಬೇಕು. ಅದರಲ್ಲಿ ದೇವರ ಆಶೀರ್ವಾದ ಬೇಕು, ಜನಗಳ ಆಶೀರ್ವಾದ ಬೇಕು, ಒಂದು ಪುಟ್ಟ ಮಗು ಆಶೀರ್ವಾದನೂ ಬೇಕು ನಮಗೆ.
ನಿಜ ನಿಜ.
ಅವಾಗಲೇ ನೀವಿಲ್ಲಿ ಎಂಥ ತೊಂದರೆ ಬಂದ್ರೂ ನೀವು ಫೇಸ್ ಮಾಡ್ಕೊಂಡು ನಿಂತ್ಕೋಬೋದು. ಎಂಥ ಗ್ರಾಚಾರಗಳು, ಗಂಡಾಂತರಗಳು, ತೊಂದರೆಗಳು, ಸಂದರ್ಭ, ಟೈಮ್, ಸರ್ಕಮ್ಸ್ಟೆನ್ಸಸ್ ಎಂಥದ್ದಾದ್ರೂ ಬರಲಿ, you
Go ahead.
can go ahead and you will survive.
Super, very nice sir.
Yes sir, please sir, please ಹೇಳು.
ನಿಮ್ಮ ಮನೆ ಸರ್ ಇದು ನೀವೇ?
ಹೌದು, ನಾನೇ ಅದು ಗುಂಡನ ಮದುವೆಯಲ್ಲಿ.
Sheikh, what is this? I asking so much not coming. You doing this exercise is bedroom or gymnasium?
ಸ್ನೇಹಿತರೆ ನೋಡಿ, ಇದು ನಮ್ಮ ರಿಯಲ್ ವೇಣು ಸರ್.
ಹೌದು,
ಸೊ ಸಿನಿಮಾ ಲವರ್ಸು 90s 2000s ಎಲ್ಲರಿಗೂ ಗೊತ್ತಿರ್ತಾರೆ.
ಎಸ್ S.
ಸರ್, ಎಷ್ಟು ಹೈಟ್ ಇದ್ದೀರಿ ನೀವು?
ಅವಾಗ 5, ಅವಾಗ 6 ಇದ್ದೆ, ಅದು 5.10 ಇದ್ದೆ ಅವಾಗ.
5.10.
ಎಸ್ ಎಸ್ ಎಸ್.
ಒಳ್ಳೆ ಫಿಸಿಕ್.
ಯಾವುದು ಅವಾಗ ಜಗ್ಗೇಶ್ವರನ ಮಗು ಥರ ಎತ್ಬಿಟ್ಟಿದ್ದೆ, 75 kg ಜಗ್ಗೇಶ್ವರನ ಹಿಂಗೆ.
ಗುಂಡನ ಮದುವೆ
ಹೌದು, ಆ ಫೈಟಲ್ಲಿ ನೋಡ್ಬೋದು ನೀವು, ಇದೆ ಈಗಲೂ ಇದೆ ಎಪಿಸೋಡ್ ಇದೆ, ಹಿಂಗೆ ಎತ್ಕೊಳ್ಳೋದು ಇದೆ, ಶಾರ್ಟ್ ಇದೆ.
ಆ ಶಾರ್ಟ್ ಇದೆ. ಓಕೆ ಸರ್, ಹೆಂಗೆ ಬಿಲ್ಡ್ ಮಾಡಿದ್ರಿ ಈ ಬಾಡಿ?
ಸರ್, ನಾನು ಚಿಕ್ಕ ಹುಡುಗನಾಗಿದ್ದ, ಸಿಕ್ಕಾಪಟ್ಟೆ ರನ್ನಿಂಗು, ರನ್ನಿಂಗ್ ರನ್ನಿಂಗ್ ರನ್ನಿಂಗಲ್ಲೇ ಇದ್ದೆ.
ಹಾಂ
ನಮ್ಮ ಚಂದ್ರು ಅಂತ ಒಬ್ರು ಇದ್ರು ಇಲ್ಲಿ ಕೂಡ. ನಾನು ರನ್ನಿಂಗ್ ಹೋಗೋ ಟೈಮಲ್ಲಿ ಅವ್ನು 4:30ರಿಂದ 5 ಗಂಟೆ ರನ್ನಿಂಗ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾ ಇರೋನು.
ಹಾಂ, ನೀವು 4:30 5 ಗಂಟೆಗೆ ಹೋಗ್ತಿದ್ರಿ?
ನಾನು ಹೋಗ್ತಿದ್ದೆ, ಅವನು 4:30 5 ಗಂಟೆಗೆ ಎಲ್ಲ ಎಕ್ಸರ್ಸೈಸ್ ಮುಗಿಸ್ಕೊಂಡು ವಾಪಸ್ ಬರೋನು. ನನಗೆ ಶೇಮ್ ಆಗೋದು, ನಮ್ಮ ಮಗನಿಗೆ ಏನು
ನಾನೇ 4:30 5 ಗಂಟೆಗೆ ಇವ್ರಿನ್ನೂ ವಾಪಸ್ ಬರ್ತಾರೆ.
ವಾಪಸ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಹೋಗೋನು. ಯಾವಾಗಲೂ ಅಷ್ಟೇ, ಈ ಕಾಕ್ಸ್ಟೌನ್ ಕಡೆ ಹೋಗಿ, ಹಲ್ಸೂರು ಕೆರೆ ಕಡೆ ಹೋಗಿ, ಫುಲ್ ಹಲ್ಸೂರು ಲೇಕ್ ಒಂದು ರೌಂಡು ಫುಲ್ ರನ್ನಿಂಗು 14 ನಿಮಿಷದಲ್ಲಿ ಓಡ್ತಾ ಇದ್ದೆ.
ಜಾಗು
4.5 kilometers ಅದು, 4.5 kilometers.
ಏನ
Yes, 4.5 kilometers 14 ಮಿನಿಟ್ಸಲ್ಲಿ ಕವರ್ ಮಾಡ್ತಿದ್ದೆ ಹಲ್ಸೂರು ರನ್ನಿಂಗಲ್ಲಿ.
ರನ್ನಿಂಗು, ಜಾಗಿಂಗ್ ಅಲ್ಲ.
Full running sir, full speed running, not simply ಸುಮ್ಮನೆ ಡೆಡ್ ಸ್ಲೋ ಜಾಗಿಂಗ್ ಅಲ್ಲ.
ಮ್ಯಾರಥಾನ್ ಮಾಡ್ತೀನಿ,
ಫುಲ್ ಸ್ಪೀಡ್ ರನ್ನಿಂಗು, ಡಗ್ ಡಗ್ ಯಾವ ಯಾವ ಹಾಲ್ನೋರು ರೋಡಲ್ಲಿ ಸೈಕಲ್ ತುಳ್ಕೊಂಡು ಹಾಲ್ನೋರು ಹೋಗೋರು ಬೆಳಗ್ಗೆ ಹೊತ್ತು. ಅವ್ರ ಹಿಂದೆನೇ ಅವ್ನ ಸೈಕಲ್ ಒಂದು ಹೊಡೆದು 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 ಸಾಕಾಗೋದು ಅವ್ರಿಗೆ. ಅವನ ಜೊತೆಗೆ ಅದೊಂದು ನನಗೆ ಇದು ಸಿಕ್ಕೋಯ್ತು, ಮೋಟಿವೇಶನ್.
ಮೋಟಿವೇಶನ್.
ಸೈಕಲ್ಲು ಅವ್ನು ಹೊಡಿಯೋದು, ಹಾಲು ಕ್ಯಾನ್ ತಗೊಳಾಕೊಂಡು ನಾವು ಹಿಂದೆ, ನಾವು ಹಿಂದೆನೇ ಓಡೋದು, ಅವ್ನು ಎಷ್ಟು ದೂರ ಹೊಡಿತಾನೆ ಹೊಡೀಲಿ ಅಂತ. ಹಂಗೆ ಪ್ರಾಕ್ಟೀಸ್ ಆಗೋಯ್ತದು. ಆಮೇಲೆ ಈ ಬಸ್ಗಳು ಬರೋದು, ಬಸ್ಗಳ ಜೊತೆಗೆ ಓಡೋದು.
BTS bus
S, ಕಾಂಪಿಟಿಷನ್ಗಳು. ಬಸ್ ಓಡ್ತಾರೆ, ಬಸ್ಸುಗಳು ಬಿಡೋಲ್ಲ. ಒಂಥರ ಇದು ಕಾಂಪಿಟೇಟಿವ್ ಮೈಂಡು, ಚಾಲೆಂಜಿಂಗ್ ಮೈಂಡು. ನೀನಾ ನಾನಾ, ನೀನಾ ನಾನು, challenging mind, always always always. ಆ ಥರ ಒಂಥರ ಕೆಚ್ಚು ಸರ್,
ಕೆಚ್ಚು
ಆ ಥರ ಇತ್ತು ಮೈಂಡ್ ಕಂಡೀಷನ್. ಮೈಂಡ್ ಅವು ಛಲ, ಮೈಂಡ್ ಕಂಡೀಷನ್ ಹಂಗಿತ್ತು.
ಛಲ.
ಅದು ಇಲ್ಲಿವರೆಗೂ ಕರ್ಕೊಂಬಂದ್ಬಿಡ್ತು ಲೈಫಲ್ಲಿ ನಮ್ಮನ್ನು.
ಆಬಾ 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 ಆಬಾ, ಸೂಪರ್. ನಿಮ್ಮ ಮನೆ ತೋರಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮೀಟ್ ಮಾಡಿಸ್ಬೋದಾ?
ಹಾಂ, ಪದ್ಮ ಬಾ.
ಏನು ಅಭ್ಯಂತರ ಇಲ್ವಾ? ಅಕ್ಕ ನಮಸ್ಕಾರ ಅಕ್ಕ.
ನಮಸ್ಕಾರ.
ಬನ್ನಿ ಅಮ್ಮ. ನಮಸ್ಕಾರಮ್ಮ. ನಮಸ್ಕಾರ.
ನಮ್ಮ ಮಿಸ್ಸಸ್ ಇವರು, ಬಾ.
ಹಾಂ ಬನ್ನಿ, ಇಲ್ಲಿ ಬನ್ನಿ. ನಮಸ್ಕಾರಮ್ಮ.
ಪ್ರಿಯಾ, ನಾನು ನೆಕ್ಸ್ಟ್ ನನ್ನ ಮಗಳಿದ್ದಾಳೆ ಒಬ್ಳು, ನನ್ನ ಮಗಳು ಕಂದ ಬಾಮ್ಮ.
ಹಾಂ ಅಮ್ಮ ಅಮ್ಮ ನಮಸ್ಕಾರ ಅಮ್ಮ.
ಇವರು ನಮಗೆ ಭಾಳ ಧೈರ್ಯ.
ಯಾರು? ಸ್ವಾಮಿ ವಿವೇಕಾನಂದರು.
ಎಸ್, ಸ್ವಾಮಿ ವಿವೇಕಾನಂದ. ಎಸ್ ಎಸ್, ಅವರು ಎಲ್ಲದರಲ್ಲೂ ಕೂಡ ನೋಡಿ, be not afraid of anything, you do marvellous work.
ಹಾಂ, be not afraid of anything, you will do marvellous work. ಯಾವುದಕ್ಕೂ ಹೆದರ್ಬೇಡ, ಅದ್ಭುತವಾದ ಕೆಲಸಗಳು ಮಾಡ್ತೀಯ.
The moment you fear, you are nobody.
ಹಾಂ,
Be a hero, always say I have no fear. Tell this to everybody, have no fear. ಇದೇ ನನ್ನ ಭಯನೇ ಬೀಳ್ಬಾರ್ದು ಸರ್.
ಜೀವನದಲ್ಲಿ ಭಯ ಬೀಳ್ಬೇಡ ಅಂತ.
ಏನಕ್ಕೆ ಭಯ ಪಡ್ಬೇಕು ಹೇಳಿ?
ಹೌದಾ?
ಹಣೆ ಬರ್ದಾಗ ಏನಿದೆ ಹಾಗೆ ಆಗುತ್ತೆ, ಗ್ರಾಚಾರದಲ್ಲಿ ಏನಿದೆ ಹಾಗೆ ಆಗುತ್ತೆ. ಹುಟ್ಟಿದ ಮೇಲೆ ಮನುಷ್ಯ ಸಾಯಲೇಬೇಕು, ಭಯ ಏನಕ್ಕೆ ಬೀಳಬೇಕು?
ಹಾಂ, ಸೊ ಸಾವು ಒಂದ್ಸಲ ಬರ್ಬೇಕಷ್ಟೇ ಲೈಫಲ್ಲಿ.
ಫಿಕ್ಸ್ ಆಗ್ಬಿಟ್ಟಿದೆ. ನಾವು ಜನನ ಅಂದ ತಕ್ಷಣ ಮರಣ ಡೇಟ್ ಫಿಕ್ಸ್ ಆಗಿರುತ್ತೆ ಅಲ್ಲಿ.
ಹ್ಞೂ,
ಜನನ ಅಂದ ತಕ್ಷಣ ಮರಣ ಡೇಟ್ ಫಿಕ್ಸು. ಯಾರ ಕೈಲಿ ಏನು ಮಾಡ್ಕೊಳಕ್ಕಾಗಲ್ಲ. 1000 ಕೋಟಿ ಇರಲಿ, 10,000 ಕೋಟಿ ಇರಲಿ, ಫಿಕ್ಸು ಅವನಿಗೆ ಮರಣ ಅನ್ನೋದು.
ಬಾಯ್ ಬಾಯ್.
ಭಯ ಅಷ್ಟೇ. ಭಯ ಏನು ಪಟ್ಕೊಂಡು ಸಾಯ್ಬೇಕು ದಿನಾಗ್ಲೂ? ಭಯ ಪಡಬಾರ್ದು. ಗ್ರಾಚಾರ ಇರಲಿ, ಗಂಡಾಂತರ ಇರಲಿ, ಯುದ್ಧ ಇರಲಿ, ಎಂಥದ್ದು ಫೇಸಿಂಗ್ ಇರಲಿ, ಭಯ ಮಾತ್ರ ಪಡಬಾರ್ದು. At any cost, any cost. ದಿನಾಗ್ಲೂ ನಾನು ಮಿಲಿಟ್ರಿ ಸೋಲ್ಜರ್ಸು ಹಿಮ ಅಲ್ಲಿ ಬಾರ್ಡ್ರಾಗೆ, ಲೈನ್ ಆಫ್ ಕಂಟ್ರೋಲ್ ಬಾರ್ಡ್ರಲ್ಲಿ ಗನ್ಗಳು ಇಟ್ಕೊಂಡು ನಿಂತಿರ್ತಾರಲ್ಲ, ದಿನ ನಮಸ್ಕಾರ ಮಾಡ್ಕೊತೀನಿ ಅವ್ರಿಗೆ. ಆ ಧೈರ್ಯ ನಿಂತಿರ್ತಾರೆ ಗನ್ಗಳು ಇಟ್ಕೊಂಡು ಫೈಟ್ ಮಾಡೋದಕ್ಕೆ ಪಾಕಿಸ್ತಾನದವ್ರ ಮೇಲೆ. ದಿನಾಗ್ಲೂ ನಮಸ್ಕಾರ ಮಾಡ್ಕೊತೀನಿ ಅವ್ರಿಗೆ ನಾನು. ಡೇರ್ ಡೆವಿಲ್ಗಳು ಇವರು ಅಂತ. ಆ ಥರ ನನಗೂ ಆಸೆ, ಆ ಥರ ಬದುಕಿರೋ ಲೈಫಲ್ಲಿ. That was motivation, enthusiasm. ಭಯನೇ ಪಡಬಾರ್ದು ಸರ್, ಭಯನೇ ಪಡಬಾರ್ದು. ಕೊರೋನಾ ಬಂದಾಗಲೂ ಅಷ್ಟೇ, ಎಲ್ಲ ಭಯ ಬಿದ್ದು ಹೋಗ್ಬಿಟ್ರು. ಓ ಏ ಡೆಡ್ ಬಾಡಿ ವ್ಯಾನ್ಗಳು ಹಿಂಗೆ ನಿಂತ್ಕೊತೈತೆ, ಇಷ್ಟೊಂದು ಜನ ಡೆಡ್ ಬಾಡಿಗಳು. ಅಯ್ಯೋ ನಮ್ಮ ಮೇಲೆ ಏನು ಭಯ ಬಿಟ್ಟು, ಅಯ್ಯೋ ನನ್ನ ಮಕ್ಕಳು ಹುಟ್ಟಿದ ಮೇಲೆ ಸಾಯಲೇಬೇಕು, ಜನನ ಮರಣ ಫಿಕ್ಸ್ ಆಗೋಗಿರ್ತೈತೆ, ಹಣೆ ಬರ್ದಾಗ ಏನಿದೆ ಅದೇ ಆಗೋದು.
ಭಯ ಬೀಳಬೇಡಿ, ಧೈರ್ಯವಾಗಿರಿ. ಅದೇನು ಬೇಕೋ ಕಂಟ್ರೋಲ್ ಮಾಡ್ಕೊಂಡು ಧೈರ್ಯವಾಗಿರಿ, ಭಯ ಮಾತ್ರ ಬೀಳ್ಬೇಡಿ ಅಟ್ ಎನಿ ಕಾಸ್ಟ್. ಇದೇ ನಾನು ಹೇಳ್ಕೊಡ್ತಾ ಇದ್ದಿದ್ದು.
Very nice. ಕರಿ, ನಿಮ್ಮ ಮಗಳು ಬಂದ್ರ? ಅಕ್ಕ ಬಾ, ಅಕ್ಕ ಬಾಕ.
ಬಾಕಂದ ಬಾಮ್ಮ. ನಮ್ಮ ಮಿಸ್ಸಸ್ಸು ಮದುವೆಯಾಗಿ 34 ವರ್ಷ ಆಯಿತು.
ವಾವ್, ಓಕೆ. ಎಷ್ಟನೇ ವಯಸ್ಸು? ಚಿಕ್ಕ ವಯಸ್ಸಿಗೆ ಮದುವೆ ಆಗಿದೆ.
ನಾನು 23 ವರ್ಷಕ್ಕೆ ಮದುವೆ ಮಾಡಿಬಿಟ್ರು ನನಗೆ ನಮ್ಮ ತಂದೆ.
ಓಕೆ.
23 ಇಯರ್ಸ್ಗೆ ಆಗೋಯ್ತು ಮದುವೆ. ಈ ನನ್ನ ಮಗನ ಕೈಗೆ ಸಿಕ್ಕಲ್ಲ ಇವನು. ಆ ಸಿಲ್ಕ್ ಸ್ಮಿತ್ ಅದೆಲ್ಲ ಸ್ವಲ್ಪ ಎಪಿಸೋಡ್ಗಳಿತ್ತು ಸಮರಸಿಂಹ ಅಲ್ಲಿ.
ಹಾಂ,
ಆವಾಗ ಸ್ವಲ್ಪ ನಾನು ನೀಗ್ರೋಜಾನಿ ವಿಲನ್ಗಳು ಸ್ವಲ್ಪ ಸಿಲ್ಕ್ ಸ್ಮಿತ ಬಿಕ್ನಿ ಡ್ರೆಸ್ಸಲ್ಲೆಲ್ಲ ರೋಡಲ್ಲಿ ಓಡೋ ಸೀನು ಎಪಿಸೋಡ್ಗಳಿತ್ತು.
ಯಾವ ಸಿನಿಮಾ? ಸಮರ ಸಿನಿಮಾ, ಕನ್ನಡನಾ?
ಸಮರಸಿಂಹ ಅಂತ ಕನ್ನಡ.
ಹಾಂ
ಅದರಲ್ಲೇ ನೀಗ್ರೋಜಾನಿ ಒಂದು ವಿಲನ್, ನಾನು ಒಂದು ವಿಲನು. ನೀಗ್ರೋಜಾನಿ ಪಟಾಕಿ ಪಾಪಣ್ಣ ಅಂತ, ಡುಮಿಲ್ ಪಟಾಕಿ ಪಾಪಣ್ಣ ಅಂತ ಅವನು, ಬೆಣ್ಣೆ ಬೋರಣ್ಣ ಅಂತ ನಮ್ದೊಂದು ಕ್ಯಾರೆಕ್ಟ್ರು.
ಹಾಂ ಹಾಂ ಹಾಂ
ಈ ಥರ ಒಂದು ಎರಡು ಕ್ಯಾರೆಕ್ಟ್ರ್ ಇತ್ತು ನಮ್ಮದು. ಸಿಲ್ಕ್ ಸ್ಮಿತಾ ಜೊತೆ ಸ್ವಲ್ಪ ವಿಲನ್ ಕ್ಯಾರೆಕ್ಟರ್ ಇತ್ತು. ಸಿಲ್ಕ್ ಸ್ಮಿತಾ ರೋಡಲ್ಲಿ ಓಡಿಸ್ಕೊಂಡು ಹೋಗೋದು, ಅವಳು ಬಿಕ್ನಿಯಲ್ಲೇ ಓಡಿದ್ಲ ಅಮ್ಮ.
ಹಾಂ
ಬಾಷ್ಯಂ ಸರ್ಕಲ್ಲು, ರಾಜಾಜಿನಗರ ಪಬ್ಲಿಕ್ಕಲ್ಲೇ ಓಡಿದ್ಲು ಬಿಕ್ನಿಯಲ್ಲಿ.
ಹಾಂ. ಜನ ನೋಡ್ತಾವ್ರೆ, ನೀವು ಓಡಿಸ್ತಾ ಇದ್ದೀರಾ.
ಎಲ್ಲ ನೋಡ್ತಾವ್ರೆ, ಓಡಿಸ್ಕೊಂಡು ನಾವು ವಿಲನ್ಗಳು ಓಡಿಸ್ಕೊಂಡು ಹೋಗ್ತಾ ಇದ್ದೀರಾ, ಅಮ್ಮ ಬಿಕ್ನಿಯಲ್ಲೇ ಓಡಿದ್ಲು ರೋಡಲ್ಲಿ.
ಯಪ್ಪೋ,
ಅದು ನಮ್ಮ ತಂದೆ ಟಿವಿಯಲ್ಲಿ ಬಂತು, ನಮ್ಮ ತಂದೆ ಎಲ್ಲ ನೋಡಿದ್ರು, ಯಾಕೋ ಇದು
ಹಿಂಗೆ ಓಡೋಗ್ಬಿಡ್ತಾನೆ, ಹಿಂಗೆ ರೋಡಲ್ಲಿ ಓಡ್ತಾನೆ ಇವನು.
ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಇದು, ಇದೇನಪ್ಪ ಇದು. ನಮ್ಮ ನಮ್ಮ ಅಮ್ಮ ಹೇಳೋರು, ಏನೇ ಇಲ್ಲೋಡೆ ಇಲ್ಲೋಡಿ ಇವನು ನನ್ನ ಮಗನು ಅಂತೇಳಿ. ಸರಿ ಅಂದ್ಬಿಟ್ಟು ಟೆನ್ಷನ್ನು 20 ಮೊದಲು ಮೊದಲು ಏ ಹೆಣ್ಣುಗಳು ನೋಡ್ರಿ, ಹೆಣ್ಣುಗಳು ನೋಡ್ರಿ, ಯಾರು ಹೆಣ್ಣು ಕೊಡ್ತಾರೆ, ನಾವಿರೋ ಬಿಸಿಗ್ ಬಾಡಿಗಳಿಗೆ
ಫುಲ್ ಟೆನ್ಷನ್ ಮನೆಯವರೆಲ್ಲ. ಹೆಣ್ಣು ಕೊಡ್ತಾ ಇರಲಿಲ್ಲ,
ಅಲ್ಲ ಕೊಡ್ತಾರೆ, ಭಯ ಬೀಳೋರು, ಏನು ಹಿಂಗವನೇ ಗಂಡು,
ರಿಯಲ್ ಗಂಡು ಥರ ಅವನಲ್ಲಿ.
ಏನು ಗಂಡು ಹಿಂಗವನೇ, ಯಾರಪ್ಪ ಇದು ಗಂಡು ಹಿಂಗವ್ರೆ ಅನ್ನೋ ಆ ಥರ ಒಂದಿತ್ತು.
ಹಾಂ,
ಇವರಮ್ಮ ಇವರ ಬ್ರದರ್ ಮಾತ್ರ ಬಂದರು, 1 ಅವರ್ ನನ್ನೇ ನೋಡ್ಕೊಂಡು ಕುಂತ್ಕೊಂಡಿದ್ರು.
ಫುಲ್ ಅಬ್ಸರ್ವೇಷನ್ನು. ಹ್ಞೂ
ಏನು ಹುಡುಗ ಒಳ್ಳೇನ ಕೆಟ್ಟೋಣ ಅಂತ. ನಮ್ಮ ತಾಯಿ ತಂದೆ ಸ್ವಲ್ಪ ಸಾಧು ಸಾಧು ಸತ್ಪುರುಷರ ಪೂಜೆ, ದೇವ್ರ ಪೂಜೆಗಳು ಈಗ ನಡೆಯೋದು.
ಹ್ಞೂ
ಏ ಗುರುಮಕ್ಕಳಪ್ಪ ಇವರು ಒಳ್ಳೆಯವರು, ಇನ್ನು ಮದುವೆ ಆಗಮ್ಮ ಸ್ವಲ್ಪ ಟೈಗರ್ ಪ್ರಭಾಕರ್ ಥರ ಬಾಡಿಗಳು ಇಟ್ಕೊಂಡವ್ರಷ್ಟೇ, ಭಾಳ ಒಳ್ಳೆಯವರು, ಮನಸ್ಸು ಒಳ್ಳೆಯದು, ದಯವಿಟ್ಟು ನೀನು ಒಪ್ಕೊಂಡು ಮದುವೆ ಆಗಮ್ಮ ಅಂತ ಇವಳಿಗೆ ಹೇಳಿ ಒಪ್ಸಿದ್ರು.
ಹ್ಞೂ ಮನ್ಸು ಬೆಣ್ಣೆನೇ ಇದೆ. ಹಾಂ
ಇವಳು ಮದುವೆ ಆದ್ಮೇಲೆ ಬೇರೆಯವರೆಲ್ಲ ಓಡ್ ಬಂದರು ಅವಾಗ.
ಹಾಂ, ಬೇರೆ ಬೇರೆ ಆಫರ್ಸು
ಬೇರೆಯವರ ಸಾರ್ ನಾವು ಮಿಸ್ ಮಾಡ್ಕೊಂಬಿಟ್ರಿ ನಿಮ್ಮನ್ನ ಅಂತ ಈ ಥರ.
ಮೊದಲೇ ಬರೋಕೆ ಏನಾಗಿತ್ತಂತೆ ಅವ್ರಿಗೆ?
ಹಣೆ ಬರ ಇಲ್ಲ.
ಅಯ್ಯೋ, ಮಿಸ್ ಮಾಡ್ಕೊಂಬಿಟ್ರಿ ನೀವು.
ಹೌದು, ಹಾಗೆ ಹಣೆ ಬರ ಇಲ್ಲಿತ್ತು. ಹೇಳು.
ಅಕ್ಕ,
ಪದ್ಮಶ್ರೀ.
ಅಕ್ಕ ಯಾವ ವರ್ಷ ಮದುವೆ ಆಗಿದ್ದು?
92, 1992.
92. ಎಷ್ಟಿತ್ತು ನಿಮ್ಗೆ ಏಜು?
ಆವಾಗ ನನಗಿನ್ನೂ ಸ್ವಲ್ಪ ಚಿಕ್ಕ ವಯಸ್ಸೇ, 21.
21. ಯಾಕೆ ಮದುವೆ ಆದ್ರಿ ಅಣ್ಣನ?
ಅಣ್ಣನ ನಮ್ಮ ಮನೇಲೆಲ್ಲ ಒಪ್ಕೊಂಡ್ರು. ನಾವು ಅವ್ರ ಮಾತಿಗೆ ಇಲ್ಲ ಅಂತಿರಲಿಲ್ಲ. ದೊಡ್ಡವ್ರು ಹೇಳಿದ್ದೆ, ನಮ್ಮ ತಾಯಿ ನಮ್ಮಣ್ಣ ಹೇಳಿದ್ದೆ, ನಾವು ಮದುವೆ.
ನೋ ಅನ್ನೋಕ್ಕೂ ಇಲ್ಲ, ಬೇಡ ಹುಡುಗ ಬೇಡ ಅಂದಿಲ್ಲ.
ಇಲ್ಲ, ಏನು ಹೇಳಲಿಲ್ಲ.
ಹುಡುಗ ರಾಜ್ಕುಮಾರ್ ಥರ ಇರಬೇಕು.
ಸ್ವಲ್ಪ ದಪ್ಪ ಇದ್ದಾರೆ, ಪ್ರಭಾಕರ್ಗಿಂತ ಸ್ವಲ್ಪ ದಪ್ಪ ಇದ್ದಾರೆ ಅಷ್ಟೇ ಹುಡುಗ ಅಂತ ಹೇಳಿದ್ರು ಅಷ್ಟೇ.
ಹಾಂ, ಹೌದಾ?
ನಾನೇನೂ ಮಾತಾಡಿಲ್ಲ. ಹ್ಞೂ.
ಓಕೆ.
ಒಪ್ಸಿದ್ರು. ನಾನು ಬಂದು ಹೋಗಿದ ತಕ್ಷಣ ಹೇಳಿದೆ, ನೋಡಮ್ಮ ನಾನು ಇರೋದೇ ಹಿಂಗೆ, ನಮ್ಮ ಹತ್ರ ಅವು ಇವೆಲ್ಲ ಹೇರ್ ಸ್ಟೈಲ್ಗಳೆಲ್ಲ ಕೇಳಬಾರ್ದು, ನಾನು ಇರೋದೇ ಹಿಂಗೆ.
ಹ್ಞೂ. ಸೊ ಅವಾಗ ಇದೇ ಹೇರ್ ಸ್ಟೈಲು.
ನಾವಾಗಲೂ ಶೂಟಿಂಗ್ ಸಿನಿಮಾಗೆ ಸೇರಿದಾಗಲೇ ನಮ್ಮ ಕೂದಲು ತೆಗ್ಸ್ಬಿಟ್ರು ಇಮಿಡಿಯೇಟ್ಲಿ.
ಹ್ಯಾಟ್ ಹಾಕೊಂಬಂದಿ
ಆ ಒಂದು ಡೈರೆಕ್ಟ್ರು. ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗ್ಬಿಟ್ಟು ಫಸ್ಟ್ ಬಂದೆ, ತವರು ಮನೆ ಉಡುಗೊರೆ ಅಂತ ಒಂದು ಪಿಕ್ಚರು. ಅವರು ನೋಡಿದ ತಕ್ಷಣ ಇದೇ ಕಂಟಿನ್ಯೂ ಮಾಡ್ಬಿಡು, ನಿನ್ನ ಭವಿಷ್ಯ ಸಿಗುತ್ತೆ ಇಂಡಸ್ಟ್ರಿಯಲ್ಲಿ ಅಂತ ಒಬ್ಬ ಒಳ್ಳೆ ಕೀರ್ತಿ ಡೈರೆಕ್ಟ್ರು. ಹೌದಾ, ಅದು ಹುಚ್ಚಿನ ಪಾತ್ರ, ನಮಗೆ ಸಂಕೋಚ, ಹುಚ್ಚಿನ ಪಾತ್ರ ಹೆಂಗೆ ಮಾಡೋದು? ಮೊದಲು ಮೊದಲು ಚಿಕ್ಕ ಹುಡುಗ ನಾನು ಅವಾಗ, ಫುಲ್ ಮೆಂಟಲ್ ಥರ ಹುಚ್ಚಿನ ಥರ ಅಂದ್ಕೊಂಡು ಹೆಂಗೆ ರೋಡೆಲ್ಲ ಹುಚ್ಚಿನ ಥರ ನಡ್ಕೊಂಡಿದ್ದು ಹಿಂಗೆ. ಹಾಗಾಗಿ ಸರಿ ಮಾಡಿದೆ ಹುಚ್ಚಿನ ಪಾತ್ರ. ಮೊದಲನೇದು ಹುಚ್ಚಿನ ಪಾತ್ರನೇ ಮಾಡಿದ್ದು ನಾವು ಟೋಟಲಿ.
ಹ್ಞೂ.
ಯಾಕೋ ನಮ್ಗೊಂದ ಎಲ್ಲ ನಮ್ಮ ರೋಡಾಗಿರೋರು ನಮ್ಮ ಮನೇಲೇ ಪಿಕ್ಚರ್ ಮಾಡೋ ಆ್ಯಕ್ಟ್ ಮಾಡೋವಂಥ ಪಿಕ್ಚರಲ್ಲಿ ನೋಡ್ಕೊಂಬರ ನಡಿ, ಅದೇನು ಮಾಡೋವನಂತ ಅವಾಗೆಲ್ಲ ನೋಡಿದ್ರು. ನಾನು ನೋಡಿ ಕಾಮಿಡಿ ಪೀಸ್ ಮಾಡಿಬಿಟ್ರು.
ಅಯ್ಯೋ,
ಏ ಅಮ್ಮ ಹುಚ್ಚಿನ ಥರ ಮಾಡ್ಬಿಟ್ಟು ಬಂದವನೆ ಅಂತ ಎಲ್ಲ ನೋಡಿ ನೋಡಿ ನಗಿಯೋರು ನನ್ನ. ರೋಡಲ್ಲಿ ಹೋಗ್ತಾರೆ ನಮ್ಗೆ ಗೇಲಿ ಮಾಡೋರು, ಏ ನೋಡೋ ಹುಚ್ಚ ಹೊತ್ತವನೇ ಅಲ್ಲಿ ಅಂತ. ಆ ಬಾರಿ ಹುಡುಗರು ಹೇಳೋರು, ಏ ಯೋಚನೆ ಮಾಡಬೇಡವೇ ನೀವೆಲ್ಲ ಮಾಮೂಲಿ ಟೈಗರ್ ಪ್ರಭಾಕರ್ ಅವ್ರಂಗೆ ಮೊದಲಿದ್ದಿದ್ದು, ಆಮೇಲೆ ಆಮೇಲೆ ಬೆಳವಣಿಗೆ ಯಾರು ನೋಡು, ನೀನು ಹಂಗೆ ಬೆಳವಣಿಗೆ ಆಗ್ಬಿಡ್ತೀಯ, ಯೋಚನೆ ಮಾಡಬೇಡ ಹೋಗು ಅಂತ ಹೇಳೋರು. ಹಂಗೆ ಆಮೇಲೆ ಫಿಕ್ಸ್ ಆಗೋಯ್ತು ಅಲ್ಲಿಗೆ.
ಸೊ ಹೇರ್ ಸ್ಟೈಲ್ ಫಿಕ್ಸ್ ಆಗೋಯ್ತು ಇದು. ಸೊ ನೀವು ಎಲ್ಲ ಸಿನಿಮಾ ಇದೇ ಹೇರ್ ಸ್ಟೈಲು.
ಸೊ ಕಂಟಿನ್ಯೂ ಶೂಟಿಂಗ್ ಹಿಂದಿಂದ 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 ಒಂದು ಪಿಕ್ಚರ್ ಆವಾಗಲೇ ಬಿಸಿ ಆಗ್ಬಿಟ್ಟೆ ನಾನು. ಒಂದೊಂದು ದಿನಕ್ಕೆ ಎರಡೆರಡು ಪಿಕ್ಚರ್, ಮೂರು ಮೂರು ಪಿಕ್ಚರು, ಫುಲ್ ಬಿಸಿ ಆಗ್ಬಿಟ್ಟೆ. ಇಮಿಡಿಯೇಟ್ಲಿ ನೋಡಿದ ತಕ್ಷಣ ಟಪ ಟಕ ಟಕ ಪಿಕ್ಚರ್ ಮೇಲೆ ಪಿಕ್ಚರ್ಗಳು. ಓಡ್ ಬಂದು ಓಡ್ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ಬಿಡೋರು,
ಹ್ಞೂ ಹ್ಞೂ ಹ್ಞೂ.
ಸ್ಟಿಕ್ಕರ್.
ಹಾಂ
ಓಡ್ ಬಂದು ಓಡ್ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ಬಿಡೋರು.
ಹಾಂ ಹಾಂ.
ಹಿಂಗಾಗ್ಬಿಟ್ಟಿತ್ತು.
ಸೊ ಇದೇ ಹೋಗಿ ಹೇಳಿದ್ರಿ ಇದೇ ಸ್ಟೈಲ್ ಅಮ್ಮ, ಇದೇ ಮೇಂಟೈನ್.
ಹೌದು, ಇದೇ ಹೇರ್ ಸ್ಟೈಲಮ್ಮ ನೋಡಮ್ಮ, ನನಗೆ ಇಷ್ಟ ಇರೋ ಒಪ್ಕೊಂಡು ಮದುವೆ ಆಗೋ, ಇಲ್ಲಾಂದರೆ ನೋ ಅಂದ್ಬಿಡು ಅಂದೆ. ಇರಲಿ, ಚೆನ್ನಾಗಿದ್ದೀರ, ನಮ್ಗೆ ಇಷ್ಟ ಆಯಿತು ಅದು.
ಆಮೇಲೆ ಮದುವೆ ಆದ್ಮೇಲೆ ಕೂದಲು ಬೆಳೆಸೋದು ಹೇಳಕ್ ಹೋಗಿಲ್ಲ.
ಎಲ್ಲಿ ಶೂಟಿಂಗ್ಗಳು ಹಂಗೆ ಹಿಂದಿನ ಶೂಟಿಂಗ್ಗಳು, ಫೈಟ್ಗಳು, ಸೀನ್ಗಳು, ಡ್ಯಾನ್ಸ್ಗಳು, ಹಿಂಗೆ ಒಂದು
ಸಿಲ್ಕ್ ಸ್ಮಿತಾ ಚೇಸಿಂಗ್ಗಳು.
ಚೇಸಿಂಗ್ಗಳು, ಡ್ಯಾನ್ಸ್ಗಳು, ಹಿಂಗೆ ಶೂಟಿಂಗ್ ಮೇಲೆ ಶೂಟಿಂಗ್ಗಳು.
ಓಕೆ.
ಆ ಟೈಗರ್ ಪ್ರಭಾಕರ್ ಪಿಕ್ಚರ್ ಇದ್ದರೆ ಇನ್ನೊಬ್ರು ಓಡ್ಬರೋರು, ಆ ಪಿಕ್ಚರ್ ಇದ್ದರೆ ಇನ್ನೊಬ್ರು, ಏ ನಮ್ಮ ಪಿಕ್ಚರ್ ಕರ್ಸೋ, ನಮ್ಗೆ ಹಾಕೋ ಹಾಕೋ ಅಂತ ಹಂಗೆ ಕಂಟಿನ್ಯೂ ಶೂಟಿಂಗ್ ಮೇಲೆ ಶೂಟಿಂಗ್ ಆಯ್ತು.
ವಿಷ್ಣು ಸರ್ ಬರೋರು, ಅಂಬರೀಷ್ ಸರ್ ಪಿಕ್ಚರ್ ಬರೋರು.
ಹಂಗೆ ಪ್ರೊಫೆಷನ್ನು ಲೀಡ್ ಆಗೋಗ್ಬಿಡ್ತು.
Super, very nice. So ಎಷ್ಟು ಮಕ್ಕಳು ನಿಮಗೆ?
ನಮಗಿಬ್ಬರು ಮಕ್ಕಳು ಸರ್.
ಹಾಂ.
ನನ್ನ ಮಗ ಕೆಳಗಡೆ ಸೆಪ್ರೇಟ್ ಇದ್ದಾರೆ, ನಾನೇ ಸೆಪ್ರೇಟ್ ಕೊಟ್ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ, ತುಂಬ ಒಳ್ಳೇದಾಯ್ತು.
ಒಂದು ಪ್ರೈವೇಸಿ ಇರಲಿ, ದೊಡ್ಡವರಾದ್ಮೇಲೆ ಅವ್ರ ಪ್ರೈವೇಸಿ, ಅವರು ಇಷ್ಟೆಲ್ಲ ಕಷ್ಟಪಡೋದು ಮಕ್ಕಳಿಗೋಸ್ಕರ,
ಏ ಹ್ಯಾಪಿ. ಹ್ಞೂ.
ಅದು ಇಂಜಿನಿಯರ್ ಮಾಡಿದ್ದಾನೆ,
ಅವ್ರು ಸಂತೋಷವಾಗಿರಲಿ ಅಂತೇಳಿ.
ಏನು ಮಾಡಿದಾರಮ್ಮ? ವಾವ್.
ಅವನೇ ದೊಡ್ಡವನು, ಇವಳು ಎರಡನೇ.
ಎರಡನೇ ಅವಳು ನನ್ನ ಮಗಳು
ಮಗಳು ಏನು ಮಾಡ್ತಾರೆ?
ಅವರು ಎಲ್ಲ ಓದಾಯಿತು.
ಸೆಕೆಂಡ್ PUC pass ಮಾಡ್ಕೊಂಡು ಫ್ಯಾಷನ್ ಟೆಕ್ನಾಲಜಿ ಮಾಡ್ಕೊಂಡು ಮನೆಗೆ ಅವಳು.
ಸೂಪರ್. ಈಗ
ಭಾಳ ಒಳ್ಳೆ ಕಲೆ ಇದೆ ಅವಳಿಗೆ, ಭಾಳ.
ಓ, ಫ್ಯಾಷನ್ ಟೆಕ್ನಾಲಜಿ ಅಂದರೆ ಅದು ಕ್ರಿಯೇಟಿವಿಟಿನೇ ಅದು.
ಹೌದು ಹೌದು, ಭಾಳ ಒಳ್ಳೆ ಕಲೆ ಇದೆ. ಏನೋ ಭಾಳ ಸಂಕೋಚ ಮಾತಾಡೋದ್ರಲ್ಲಿ, ಮಾತಾಡಲ್ಲ.
ಜಾಸ್ತಿ ಮಾತಾಡಲ್ಲ,
ಮದುವೆ ಮಾಡಬೇಕು,
ಹಾಂ, ಮದುವೆ ಮಾಡಿ ಕಳಿಸ್ಬೇಕು
ಸೈಲೆಂಟು.
ಮದುವೆ ಮಾಡಿ ಕಳಿಸ್ಬೇಕು, ಇನ್ನೊಂದು ಜವಾಬ್ದಾರಿ ಇದೆ.
ಕಳಿಸ್ಬೇಕು, ಖಂಡಿತ ದೊಡ್ಡ ಜವಾಬ್ದಾರಿ.
ಓಕೆ.
ಆಲ್ the best ಪುಟ್ಟಿ, ಒಳ್ಳೇದಾಗಲಿ ನಿಮಗೆ.
Thank you.
ಆಶೀರ್ವಾದ ತಗೋ, ಒಳ್ಳೇದಾಗಲಿ, ಆಶೀರ್ವಾದಗಳು.
ಒಳ್ಳೇದಾಗಲಿ, ನಮ್ಮ ಸಹೋದರಿಗೆ ಒಳ್ಳೇದಾಗಲಿ, ಎಲ್ಲ ವಿಶ್ ಮಾಡಿ ಒಳ್ಳೇದಾಗಲಿ ಅವ್ರಿಗೆ.
Thank you, thank you.
So ಸಿನಿಮಾದಲ್ಲಿ ಫೈಟ್ ಮಾಡ್ತಾರಲ್ಲ, ನೀವೆಲ್ಲ ನಾವು ಹೊರಗಡೆ ತರಕಾರಿ ತರಕ್ಕೆ, ಹಾಲು ತರಕ್ಕೆ, ಸಂಬಂಧಿಕರ ಮನೆಗೆ ಹೋದ್ರೆ ಕೇಳ್ತಾರಾ?
ಯಾರು ಕೇಳಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ನಾನು ನೋಡಿದ ತಕ್ಷಣ ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ.
ಹಾಂ, ನೀವು ಯಾವ ಸಿನಿಮಾ ನೋಡಿದ್ದೀರಾ ಅವ್ರದ್ದು?
ಎಲ್ರಿಗೂ ಗೊತ್ತು. ನೂರಾರು ಎಲ್ಲ ಸಿನಿಮಾನೂ ನೋಡಿದ್ದೀನಿ.
ಯಾವ ತುಂಬ ಇಷ್ಟ?
ಸಿಪಾಯಿ, ರವಿವರ್ಮ, ಮೊನ್ನೆ ಪ್ರಭಾಕರ್ದು ಒಂದು 5-6 ಪಿಕ್ಚರು, ಎಲ್ಲ ಪಿಕ್ಚರು ನೋಡಿದ್ದೀನಿ. ಸ್ವಲ್ಪ ತುಂಬ ಹಳೇದು ಯಾವುದೋ ಒಂದೊಂದು ನೋಡಿಲ್ಲ. ಅವ್ರು ಮಾಡಿರೋ ಮುಕ್ಕಾಲೆಲ್ಲ ಒಂದು 150 ಪಿಕ್ಚರ್ ಎಲ್ಲ ನೋಡಿ
ನೋಡಿದ್ದೀರಿ. ಓಕೆ, ಚೆನ್ನಾಗಿ ಜೀವನ ಆಯ್ತಾ ಊರಲ್ಲಿ?
ಹಾಂ, ಆಗಿದೆ.
ಸಿನಿಮಾಯಿಂದ ಚೆನ್ನಾಗಾಗಿದೆ,
ಏನು ತೊಂದರೆ ಇಲ್ಲ, ದೇವ್ರಿಟ್ಟಂಗೆ ನಾವು ಚೆನ್ನಾಗೇ ಇದ್ದೀವಿ.
ಸೂಪರ್, thanks ಅಮ್ಮ, ಒಳ್ಳೇದಾಗಲಿ.
ಆಯ್ತು.
ಅಣ್ಣನ ಮಾತಾಡ್ತೀವಿ. ಸೊ ಸ್ವಾಗತ ನಿಮಗೆ,
ಆಯ್ತು. ಹಾಂ,
ಸ್ವಾಗತ ನಿಮಗೆ ವೇಣು ಸರ್ ಅವರ ಬದುಕಿಗೆ. Thank you.
ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮದ್ದು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.